Satish.
ಅವ್ರ ಬಗ್ಗೆ ನಂಗೆ ಜಾಸ್ತಿ ಗೊತ್ತಿಲ್ಲಪ್ಪ. ಅವರಲ್ಲಿ ಏನು ನೋಡಿದ್ರು, ನಾನು ಎಷ್ಟು ದಿನ ಅವ್ರ ಜೊತೆ ಇದ್ನೋ ಅಲ್ಲಿವರೆಗೂ. Cockroach Sudhi ನಿಜ ಹೇಳ್ಬೇಕು ಅಂದರೆ ಬ್ಯೂಟಿ ವಿತ್ ಸ್ಟ್ರೆಂತ್. ನಾನು ಎಷ್ಟೊಂದೆಲ್ಲ ಗುರು ಎಷ್ಟು ಆಡ್ತೀಯ ಸುಮ್ಮನೆ ಇರು, ಇರಿಟೇಟ್ ಆಗುತ್ತೆ, 24 ಗಂಟೆ ಆಡ್ಬೇಡ ಅಂತಂದಿದ್ರು ಅವ್ರಿಗೆ. ನಾವು ಹೇಗೆ ಯೋಚನೆ ಮಾಡ್ತೀವಿ ಅವಳು ಹಾಗೆ ಯೋಚನೆ ಮಾಡೋಳು. ಯಾರೂ ವಿ not sports people ಅಲ್ವಾ, ಯಾರೂ ಒಲಿಂಪಿಕ್ಸ್ ಆಡೋಕೆ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಲ್ಲಮ್ಮ ವಾಸ್ ಬಂಗಾರಿ ಅಲ್ಲಿ. Kavya is very smart. Gilli ಒಂಥರ ಒನ್ ವರ್ಡಲ್ಲಿ ಹೇಳಬೇಕು ಅಂದರೆ ರಿಯಾಲಿಟಿ ಕಿಂಗ್ ಅಂತ ಹೇಳಿ. Chandranna was a sweetheart again. ಅವ್ರು ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಅಂತಲೇ ಅನ್ಸಲ್ಲ, Because ನಾವೆಲ್ಲ ಆವ್ರೇಜ್ ಇರೋರು ಅವ್ರ ಮುಂದೆ ನಿಂತಾಗ he just so big and so well built.
ಓಕೆ. hmm hmm 70 ದಿನಗಳ ಕಾಲ ಮನೇಲಿದ್ರಿ, ಯಾರ್ಯಾರು ಏನೇನು ಅಂತ ಸ್ವಲ್ಪ ಮಟ್ಟಿಗಾದ್ರೂ ಅರ್ಥ ಆಗಿರುತ್ತೆ. ಅವ್ರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಇರುವಂಥ ನಿಮ್ಮ ಒಪಿನಿಯನ್ ಹೆಂಗಾದ್ರೂ ಹೇಳ್ಬೋದು.
Of course, ಶೋರ್.
ಓಕೆನಾ? ಫಸ್ಟ್ ಅವರಿಂದನೇ ಶುರು ಮಾಡ್ತೀನಿ. Cockroach Sudhi.
Cockroach Sudhi ನಿಜ ಹೇಳ್ಬೇಕು ಅಂದರೆ sweetheart, very genuine human being. ಮನ್ಸಲ್ಲಿ ಏನೂ ಕಲ್ಮಶ ಇರಲ್ಲ. ನಾನು ಆ್ಯಕ್ಚುಲಿ ಅವ್ರನ್ನ ಮನಸ್ಸಿಂದ ಸುದಿ ಅಣ್ಣ ಅಂತ ಕರಿತಾ ಇದ್ದೆ. ಅದೊಂಥರ ಬಾಂಡ್ ಕ್ರಿಯೇಟ್ ಆಗ್ಬಿಟ್ಟಿತ್ತು. ಯಾಕಂದ್ರೆ ಅವ್ರು ಎಷ್ಟೇ ನಮ್ಮ ಕಾಟ ಕೊಟ್ಟರು, ಎಷ್ಟೇ ಇರಿಟೇಷನ್ ಮಾಡಲಿ, ಎಷ್ಟೇ ಗೇಮಲ್ಲಿ ಏನೇ ಮಾಡಿದ್ರು, ಬಟ್ ಮನೆ ಒಳಗಡೆ ಬಂದಾಗ ವೆರಿ ಜೆನ್ಯೂನ್ ಪರ್ಸನ್, ತುಂಬ ಒಳ್ಳೆ ವ್ಯಕ್ತಿ.
Manju Bhashini.
ಮಂಜುಮಾ ನಾನು ಆ್ಯಕ್ಚುಲಿ ಅವ್ರಿಗೆ I'm a huge fan.
ಹ್ಮ್
ಚಿಕ್ಕ ವಯಸ್ಸಿಂದ ಅವ್ರ ಸೀರಿಯಲ್ ನೋಡ್ಕೊಂಡೆ ಬೆಳೆದವನು ನಾನು. ಸೊ ಅಲ್ಲಿ ಅವ್ರನ್ನ ಮೀಟ್ ಮಾಡಿದ ತಕ್ಷಣ ನನಗೊಂಥರ ಬಿಗ್ ಫ್ಯಾನ್ ಬಾಯ್ ಮೂಮೆಂಟ್ ಆಯಿತು.
ಹ್ಮ್
ಓ ಮೈ ಗಾಡ್, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದು ಅಂತ.
ಹ್ಮ್
ಬಟ್ ಹಾಗೆ ಅವ್ರು ನನ್ನ ಅಕ್ಸೆಪ್ಟ್ ಮಾಡಿದ್ರು ಕೂಡ.
ಹ್ಮ್
ಅವ್ರು ಇನ್ನೂ ಇನ್ಫ್ಯಾಕ್ಟ್ ಇದ್ದಿದ್ರೆ ನಾನು ಅವ್ರ ಜೊತೆ ತುಂಬ ಕ್ಲೋಸ್ ಆಗ್ತಿದ್ದೆ ಅನ್ಸುತ್ತೆ. ಯಾಕಂದರೆ ಅವರು ತುಂಬ ಫೇರಾಗಿ ಯೋಚನೆ ಮಾಡೋರು, ಸುಮ್ಮನೆ ಜಗಳ ಆಡಬೇಕು ಅಂತ ಮಾಡ್ತಿರಲಿಲ್ಲ.
ಹ್ಮ್
ಆಮೇಲೆ ಅವರು ಪ್ರತಿ ಗೇಮ್ ಆಗಲಿ ಅವ್ರ ಕೈಯಲ್ಲಿ ಶಕ್ತಿ ಮೀರಿ ಆಡ್ತಿದ್ರು.
ಹ್ಮ್
ಆಮೇಲೆ ಯಾವುದೇ ಟಾಸ್ಕ್ ಅಂತ ಬಂದಾಗ ಇವಾಗ ನಮ್ಮ ಜಂಟಿ ಅದು ಇದೆಲ್ಲ ಇದ್ದಾಗ ನಾವು ತುಂಬ ಡೌನ್ ಆಗಿದ್ವಿ ಊಟದ ವಿಷಯದಲ್ಲಾಗಲಿ.
ಹ್ಮ್
ಅವಾಗ ನಮಗೆಲ್ಲ ಹಿಂದೆಗಡೆ ಧೈರ್ಯ ತುಂಬ್ತಿದ್ದಿದ್ದೆ ಅವರು. ತಲೆ ಕೆಡ್ಸ್ಕೊಬೇಡಿ, ಏನೋ ಒಂದು ಫನ್ನಾಗಿ ಮಾಡೋಣ, ಖುಷಿಯಾಗಿ ಇಟ್ಕೊಳ್ಳೋಣ, ಆ್ಯಕ್ಟಿವ್ ಆಗಿರೋಣ ಅಂತ ಮಾಡ್ತಿದ್ದಿದ್ದು ಅವರು.
ಹ್ಮ್
ಸೊ ಅವ್ರ ಬಗ್ಗೆ ಇನ್ನೂ ತಿಳ್ಕೊಳ್ಳೋಷ್ಟೊತ್ತಿಗೆ ಅವ್ರು ಹೊರಗೋದ್ರು.
ಹ್ಮ್
ಒಬ್ಬರು ನಾನು ತುಂಬ ಮಿಸ್ ಮಾಡ್ಕೋತೀನಿ ಮನೇಲಿ ಅಂದರೆ ಮಂಜುಮಾ.
Rashika.
Rashika I feel ಎರಡೇ ವರ್ಡ್ ಅಂದರೆ ಬ್ಯೂಟಿ ವಿತ್ ಸ್ಟ್ರೆಂತ್.
ಹ್ಮ್ ಹ್ಮ್
ಟಾಸ್ಕಲ್ಲಿ ಟಕ್ಕರ್ ಕೊಡೋಕೆ ತುಂಬ ಕಷ್ಟ. She is very strong, physically very strong. ಒಂದೊಂದ್ಸಲ ನಮಗೆ ಅನ್ಸ್ಬಿಡೋದು ಹುಡುಗರಿಗೆ, ಇವಳು ನಮ್ಮ ಜೊತೆ ಬಂದರೆ ಒಂದು ಟಕ್ಕರ್ ಇರುತ್ತಲ್ಲ ಗುರು ಅಂತ. So very strong person.
Malu.
Malu ನನ್ನ ಜೀವದ ಗೆಳೆಯ.
ಪಾ.
ಲಿಟ್ರಲಿ ಅವನ್ನ ತಪ್ಕೊಂಡಷ್ಟು ನಂಗೆ ಬೇರೆ ಯಾರೂ ತಪ್ಕೊಂಡಿಲ್ಲ.
ಹ್ಮ್
ಮನಸ್ಸಿಂದ ಮಾತಾಡೋ ಹುಡುಗ, ಒಂದು ಚೂರು ಮನ್ಸಲ್ಲಿ ಕಲ್ಮಶ ಇಲ್ಲ, ಅವ್ನಿಗೊಬ್ಬರ ಬಗ್ಗೆ ಕೆಟ್ಟದ್ದು ಬಯಸ್ಬೇಕು ಅಂತಿಲ್ಲ. ಆಮೇಲೆ ಅವನು ಏನಂತಂದರೆ ಆದಷ್ಟು ನಾನು ಹಾಡಬೇಕು, ತುಂಬ ಆಸೆ ಅವ್ನಿಗೆ ಹಾಡೋಕ್ಕೆ. ನಾನು ಎಷ್ಟೊಂದೆಲ್ಲ ಗುರು ಎಷ್ಟು ಆಡ್ತೀಯ ಸುಮ್ಮನೆ ಇರು, ಇರಿಟೇಟ್ ಆಗುತ್ತೆ, 24 ಗಂಟೆ ಆಡ್ಬೇಡ ಅಂತಂದಿದ್ರು ಅವ್ರಿಗೆ.
ಓಕೆ.
ಅದೇ ಒಂದ್ಸಲ ಬೇಜಾರಿದೆ ಪಾಪ, ಅವ್ನು ಮನ್ಸಿಂದ ಆಡೋನು, ಯಾವಾಗಲೂ ವಿಸಿಲ್ ಹೊಡಿತಾ ಇರೋನು.
ಹ್ಮ್
ಬಟ್ ನಾ ಅದೇ ಒಂದು ವರ್ಡಲ್ಲಿ ಹೇಳಬೇಕು ಅಂದರೆ ನನ್ನ ಜೀವದ ಗೆಳೆಯ Malu.
Spandana.
Spandana again one of my best friends.
Hmm
ನಾವು ಹೇಗೆ ಯೋಚನೆ ಮಾಡ್ತೀವಿ ಅವಳು ಹಾಗೆ ಯೋಚನೆ ಮಾಡೋಳು, ಎಲ್ಲೂ ಸುಮ್ಮ ಸುಮ್ಮನೆ ಕಿರಿಕ್ ಮಾಡ್ಕೋತಿರ್ಲಿಲ್ಲ. ಆಮೇಲೆ ಸ್ಪಂದನ ಹೇಗೆ ಅಂದರೆ ಅವಳು ಒಂಥರ ಮೃದು ಹುಡುಗಿ, ಲೈಕ್ ಒಂದು ಡಾಲ್ ಥರ. ಚಿಕ್ಕ ವಯಸ್ಸಿಂದ ಎಲ್ಲೂ ಆಟ ಆಡಿಲ್ಲ, ಫಿಸಿಕಲಿ ಏನೂ ಮಾಡಿಲ್ಲ, ಜಿಮ್ಗೆ ಹೋಗಿಲ್ಲ. ಬಟ್ ಇಲ್ಲಿ ಬಂದಾಗ ಟಾಸ್ಕ್ ಅಂತ ಬಂದಾಗ when she saw ಎಲ್ಲರೂ ಅಷ್ಟು ಟಫ್ ಕಾಂಪಿಟೇಷನ್ ಇದ್ದಾರೆ ಅಂದಾಗ ಅವಳು ಎಷ್ಟೊಂದು ಸಲ ಎಮೋಷ್ನಲಿ ಡೌನ್ ಆಗಿದ್ದು ಉಂಟು. ನಮ್ಮ ಹತ್ರ ಮಾತಾಡಿದ್ದು, ಟಾಸ್ಕಲ್ಲಿ ನಾನು ಪರ್ಫಾರ್ಮ್ ಮಾಡೋಕೆ ಆಗ್ತಾ ಇಲ್ಲ ಅಭಿ, ಏನು ಮಾಡಬೇಕು ಅಂತೆಲ್ಲ. But at the same time see ಅಲ್ಲಿ ನಾವು ಯಾರೂ we not sports people ಅಲ್ವಾ, ಯಾರೂ ಒಲಿಂಪಿಕ್ಸ್ ಆಡೋಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಳು ಆದಷ್ಟು ಎಫರ್ಟ್ಸ್ ಹಾಕಿದ್ದಾಳೆ ನನಗನ್ಸುತ್ತೆ. ಯಾಕಂದರೆ ಅವಳು ಶಕ್ತಿ ಮೀರಿ ಆಡಿದಾಳೆ.
ಹ್ಮ್.
ಇವಾಗ ನೀನು ಯಾವತ್ತೂ ಓಡ್ದಿರೋನ್ಗೆ ನೀನು ಫಾಸ್ಟಾಗಿ ಓಡಬೇಕು ಅಂದರೆ ಓಡೋಕ್ಕೆ ಸಾಧ್ಯನಾ?
ಕಷ್ಟ.
ಆದಷ್ಟು ಟ್ರೈ ಮಾಡಿದ್ಲು. ಇನ್ಫ್ಯಾಕ್ಟ್ ಆಮೇಲೆ ಕಾಲು ಮುರ್ಕೊಂಡಾಗೂ ಕೂಡ ಅವಳು ಅಲ್ಲಿ ಗೊತ್ತಾಗುತ್ತೆ ಎಷ್ಟು ಡೆಲಿಕೇಟ್ ಆಗಿದ್ಲು ಅಂತ.
ಹ್ಮ್ ಹ್ಮ್
ನಾವೆಲ್ಲ ಎಷ್ಟು ಬಿದ್ದು ಒದ್ದಾಡಿದ್ವಿ, ನಮಗೇನು ಆಗಿಲ್ಲ, because we are used to it. ಅವ್ರು ಯಾವತ್ತೂ ಮಾಡದಿರೋರು ಏನೋ ಕಾಲಿದ್ದಾದಾಗ it's very hard. First of all ಅವ್ರಿಗೆ ಹೆಂಗಿರುತ್ತೆ ಅಂದರೆ, ನಾನು ಫಿಸಿಕಲಿ ಸ್ಟ್ರಾಂಗ್ ಇಲ್ಲ ಅಂತಿರುತ್ತೆ. ಅದಾದಮೇಲೆ ಕಾಲು ಇಂಜುರಿ ಆಗುತ್ತೆ ಅಂದ್ಕೊಳ್ಳಿ, ಮೆಂಟಲಿ ತುಂಬ ಡ್ರೈನ್ ಆಗಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅಯ್ಯೋ ನಾನು ಈ ವಾರ ಪ್ರೂವ್ ಮಾಡ್ಕೋಬೋದಾಗಿತ್ತೇನೋ, ಅಭಿ ಬೇರೆ ಇದ್ದ ನನ್ನ ಜೊತೆಗೆ, ಮೇ ಬಿ ಒಟ್ಟಿಗೆ ಪ್ರೂವ್ ಮಾಡ್ಕೊಂಡು ನಾನು ಟಾಸ್ಕಲ್ಲೂ ಆಡ್ತೀನಿ ಅಂತ ಇರ್ಬೋದಾಗಿತ್ತೇನೋ ಅಂತ.
ಹ್ಮ್
ಬಟ್ ಕಾಲು ಇಂಜುರಿ ಆದಾಗಿಂದ ಅದೊಂಥರ ಬ್ಲ್ಯಾಕ್ ಮಾರ್ಕ್ ಥರ ಆಗುತ್ತೆ ಅವಳಿಗೆ.
ಹ್ಮ್.
ಸೊ ಎಮೋಷನಲಿ ಡೌನ್ ಆಗಿದ್ದಾಳೆ ಅಂತ ಅನ್ಸುತ್ತೆ, but very nice person.
Mallamma.
Mallamma was ಬಂಗಾರಿ ಅಲ್ಲಿ.
ಹ್ಮ್
ಪಾಪ ಆ ಮನೇಲಿ ಒಬ್ರಿಗೆ ಏನು ಸ್ವೀಟಾಗಿ ಖುಷಿಯಾಗಿದ್ದಿದ್ದು, ಫುಲ್ ಜಾಲಿ ಮಾಡ್ಕೊಂಡು ಅವ್ರ ಏಜ್ ಹೆಂಗಿತ್ತು. ಇನ್ಫ್ಯಾಕ್ಟ್ ನಾನು ದೇವ್ರಿಗೆ ಪ್ರೇ ಮಾಡೋದೇನೆಂದರೆ ಆ ಏಜಲ್ಲಿ ನಾನು ಆ ಥರ ಇರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ಎನರ್ಜಿ ಇತ್ತು ಗೊತ್ತಾ ಅವ್ರಿಗೆ.
S S S.
ಖುಷಿಯಾಗಿ ಬೆಳಗಿದ ತಕ್ಷಣ ಡ್ಯಾನ್ಸ್ ಮಾಡಿಕೊಂಡು ಒಂದು ಕಂಪ್ಲೇಂಟ್ಸ್ ಮಾಡ್ತಿರಲಿಲ್ಲ, ಅವ್ರು ಕೊಟ್ಟಿದ್ದ ಕೆಲಸ ಮಾಡಿಕೊಂಡು. ಇನ್ಫ್ಯಾಕ್ಟ್ ನಮ್ಮ ಕಾಲೇಜ್ ಟಾಸ್ಕೆಲ್ಲ ಆದಾಗ ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದು ನಮ್ಮ ಥರನೇ ಕೂತ್ಕೊಂಡು ನಮ್ಮನ್ನ ಸ್ಕಿಟ್ ಮಾಡ್ಬೇಕಾದ್ರು ಪರ್ಫಾರ್ಮೆನ್ಸ್ ಮಾಡೋರು.
ಹ್ಮ್.
ಅಷ್ಟು ಜಾಲಿಯಾಗಿ ಅಷ್ಟು ಎನರ್ಜೆಟಿಕ್ ಆಗಿರೋ ವ್ಯಕ್ತಿ ನಾನು ನೋಡೇ ಇಲ್ಲ.
Karibasappa.
ಅವ್ರ ಬಗ್ಗೆ ಅವ್ರ ಜೊತೆ ತುಂಬ ಟೈಮ್ ಕಮ್ಮಿ ಸ್ಪೆಂಡ್ ಮಾಡಿದೆ. ಬಟ್ ಅದು ಏನು ಗೊತ್ತು ಅವ್ರ ಬಗ್ಗೆ ಅಂತಂದರೆ, ಹೀಸ್ ತುಂಬ ಕಷ್ಟಪಟ್ಟು ಅಲ್ಲಿವರೆಗೂ ಬಂದಿದ್ದಾರೆ ಅವರು.
ಹ್ಮ್.
ಇನ್ಫ್ಯಾಕ್ಟ್ ಚಿಕ್ಕ ವಯಸ್ಸಲ್ಲೂ ಕೂಡ ತುಂಬ ಜನ ಹೇಳೋರು ಬಾಡಿ ಬಿಲ್ಡಿಂಗ್ ಅಂತ ಬಂದಾಗ ಅವ್ರನ್ನೇ ಫಾಲೋ ಮಾಡ್ತಾಯಿದ್ವಿ ಅಂತೆಲ್ಲ. ಅದೇ ಒಂದು ವಾರ ಟೈಮ್ ಸ್ಪೆಂಡ್ ಮಾಡ್ದಂಗೆ ಅನ್ಸಿದ್ದು, ವೆರಿ ಜೆನ್ಯೂನ್ ಪರ್ಸನ್, ತುಂಬ ಕಷ್ಟಪಟ್ಟು ಒಂದು ಜರ್ನಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. And I feel he is trying his best to cope up with the trend and stay relevant. He's putting his efforts.
Kavya.
Kavya is very smart. ನಾನು ಸ್ಟಾರ್ಟಿಂಗಿಂದ ಹೇಳ್ಕೊಬರ್ತಿದ್ದೆ ಅವಳಿಗೆ ಬೆಂಕಿ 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 ಅಂತ. ಯಾಕಂದರೆ ಫಿಸಿಕಲಿ ರಾಶಿಕಾ ತುಂಬ ಸ್ಟ್ರಾಂಗ್ ಇರ್ಬೋದು, ಬಟ್ ಟಾಸ್ಕಲ್ಲಿ ಅದೇ ಥರ ಟಕ್ಕರ್ ಕೊಡೋಕೆ ಆಗೋ ವ್ಯಕ್ತಿ ಅಂದರೆ Kavya. She might be small, but ಅವಳಿಗೆ ಫಿಸಿಕಲ್ ಇಲ್ಲದೆ ಇರೋ ಸ್ಟ್ರೆಂತು ತಲೆಯಲ್ಲಿದೆ.
ಹ್ಮ್ ಹ್ಮ್.
ಒಂದು ಟಾಸ್ಕ್ನ ಅರ್ಥ ಮಾಡ್ಕೊಳೋ ರೀತಿಯಾಗಲಿ, ಅದ್ರಲ್ಲಿ ಗ್ರೇ ಏರಿಯಾ ಹುಡ್ಕೋದಾಗಲಿ, ಇದನ್ನು ಹೀಗೂ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡೋದಾಗಲಿ, Kavya is very very smart.
Gilli.
Gilli ಒಂಥರ ಒನ್ ವರ್ಡಲ್ಲಿ ಹೇಳಬೇಕು ಅಂದರೆ ರಿಯಾಲಿಟಿ ಕಿಂಗ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆಮೇಲೆ ಅವ್ನು ಇಡೀ ಮನೆಗೆ it was like one power packed energy.
ಯಾಕಂದ್ರೆ ಇವಾಗ ಮನೇಲಿ ಯಾವಾಗಲೂ ಒಬ್ರು ಇರ್ತಾರೆ ಗೊತ್ತಾ, ಎಲ್ಲಾರ ಹತ್ರ ಮಾತಾಡ್ಕೊಂಡು ಎಲ್ಲಾರ ಕಾಲು ಎಳ್ಕೊಂಡು ಯಾವಾಗಲೂ ಮನೇಲಿ ಲೈವ್ಲಿ ಲೈವ್ಲಿ ಆಗಿರ್ತಾರಲ್ಲ, ಗಿಲ್ಲಿ ಒಂಥರ ಆ ವ್ಯಕ್ತಿ. ಎಲ್ಲರನ್ನೂ ಮಾತಾಡಿಸಿ ಎಲ್ಲರ ಬಗ್ಗೆನೂ ಕಾಮಿಡಿ ಮಾಡಿಕೊಂಡು ಒಂಥರ ಮನೇನೇ ನಾವು ಸೋಫಾ ಮೇಲೆ ಕೂತ್ಕೊಂಡಾಗ ಎಲ್ಲ ಸೈಲೆಂಟ್ ಆಗಿದ್ದಾಗ ಒಂದು ಕಾಮಿಡಿ ಮಾಡ್ಬಿಟ್ಟು ಇಡೀ ಮನೇನ ಒಂದು ಜಾಲಿ ಮೂಡಿಗೆ ತರಿಸ್ತಿದ್ದೆ ಗಿಲ್ಲಿ.
ಜಾನ್ವಿ.
ಜಾನ್ವಿ ಫ್ಯಾಷನ್ ಇಷ್ಟ bro, what fashion sense bro, ತುಂಬ ಅವ್ರ ಫ್ಯಾಷನ್ ಸೆನ್ಸ್ ತುಂಬ ಚೆನ್ನಾಗಿತ್ತು.
ಹ್ಞೂ
ಇನ್ಫ್ಯಾಕ್ಟ್ ವೀಕೆಂಡ್ ಎಪಿಸೋಡ್ಸ್ಗಿನ್ನ ಅವ್ರು ಡೈಲಿ ವೇರ್ ಆಗ್ತಿದ್ರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಒಂದು ಹೇಳಬೇಕು, ಗೊತ್ತಲ್ವ ಜನಕ್ಕೆ ಗೊತ್ತಿಲ್ಲ, ತುಂಬ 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 ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು.
ಹ್ಞೂ
ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಜಾನ್ವಿ ಊಟ ತಿಂದಾಗೆಲ್ಲ ಮನೆ ಊಟ ನೆಪ್ಕೊ ಬರೋದು, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಜಾನ್ವಿ.
ಹಾಂ ಓಕೆ. Dhruvanth.
Dhruvanth, ನೀವು 2 ವೀಕ್ಸ್ ಬ್ಯಾಕ್ ಕೇಳಿದ್ರೆ ಬೇರೆ ಹೇಳ್ತಿದ್ ನೀನು, ಬಟ್ ಇವಾಗ I feel unpredictable.
<laughs> Okay. Chandraprabha.
Chandranna was a sweetheart again, very innocent.
ಹ್ಞೂ ಹ್ಞೂ
It was tough for him, but ತುಂಬ ಇನ್ನೋಸೆಂಟ್ ಆಗಿದ್ದರು. And I feel one of the ಈ ಮನೇಲಿ ತುಂಬ ಜೆನ್ಯೂನ್ ಆಗಿದ್ದ ವ್ಯಕ್ತಿ ಅಂದರೆ ಒಬ್ಬರು Chandraprabha,
ಧನುಷ್ ಗೆಳೆಯ.
Best friend.
Okay. Satish.
ಅವ್ರ ಬಗ್ಗೆ ನಂಗೆ ಜಾಸ್ತಿ ಗೊತ್ತಿಲ್ಲಪ್ಪ. ಅವರಲ್ಲಿ ಏನು ನೋಡಿದ್ರು, ನಾನು ಎಷ್ಟು ದಿನ ಅವ್ರ ಜೊತೆ ಇದ್ನೋ ಅಲ್ಲಿವರೆಗೂ he was nice. But ಅವ್ರಿಗೆ ಏನೇನು ಕೊಟ್ಟಿದ್ರು ಟಾಸ್ಕು, ಆದಮೇಲೆ ಬಾತ್ರೂಮಲ್ಲಿ ಇದು ಮಾಡೋದೆಲ್ಲ, he was, ಅವ್ರ ಪ್ರಕಾರ ಬಾತ್ರೂಮ್ ವಾಸ್ his best.
ಹ್ಞೂ
ಅವರಷ್ಟು ಚೆನ್ನಾಗಿ ಬಾತ್ರೂಮ್ ಯಾರೂ ಕ್ಲೀನ್ ಮಾಡ್ತಿರಲಿಲ್ಲ ಅಂತ ಅವರು ಹೇಳೋರು. ಆಮೇಲೆ ಕ್ಲೀನು ಇರ್ತಾ ಇತ್ತು ಬಾತ್ರೂಮ್. ಸೊ ಅವ್ರ ಬಗ್ಗೆ ನಂಗೆ ಜಾಸ್ತಿ ಗೊತ್ತಿಲ್ಲ, ಯಾಕೆ ತುಂಬ ಕಮ್ಮಿ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅವ್ರ ಜೊತೆ.
Okay. Ash.
Ash was also a sweetheart.
ಹ್ಞೂ
ಯಾಕೆ ನಾನು ಸ್ಟಾರ್ಟಿಂಗಲ್ಲಿ ಹೋದಾಗ ಆ ಜರ್ನಿ ಅವ್ರ ಜೊತೆ ಇದ್ದಿದ್ದು ತುಂಬ ಕಷ್ಟ ಇತ್ತು. ಯಾಕಂದರೆ ಒಬ್ಬರ ಜೊತೆ ಅದು ಜಂಟಿಯಾಗಿರೋದು it's not easy.
ಹ್ಞೂ
ಇಬ್ಬರು ಹುಡುಗರಾದರೆ we can manage somehow, but with a girl ನಾನು ಎಷ್ಟು ಅಡ್ಜಸ್ಟ್ ಆದ್ನು ಪಾಪ ಅವರು ನನ್ನ ಬಗ್ಗೆ ನನ್ನ ಜೊತೆ ಅಷ್ಟೇ ಅಡ್ಜಸ್ಟ್ ಆದರು.
ಹ್ಞೂ
ಅಟ್ the same time ಏನು ಗೊತ್ತಾ, ಅವ್ರ ವ್ಯಕ್ತಿತ್ವ ಬೇರೆ, ನನ್ನ ವ್ಯಕ್ತಿತ್ವ ಬೇರೆ. ಮೇ ಬಿ ಅಲ್ಲಿಂದ ಒಂದು ರಿಫ್ಟ್ ಸ್ಟಾರ್ಟ್ ಆಯ್ತೇನೋ. ಯಾಕಂದರೆ ಒಟ್ಟಿಗೆ ಯಾವಾಗಲೂ ಇದ್ದಾಗ ಅದು ಮಾಡಬೇಡ, ಇದು ಮಾಡು, ಇದು ಮಾಡು, ಅದು ಮಾಡಬೇಡ ಅಂತೆಲ್ಲ ಅಂದಾಗ ಎಲ್ಲೂ ಜಗಳ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಅದೇ I feel ಅವ್ರ ಬಗ್ಗೆ ನಾವೇನಾದ್ರು ಒಂಟಿಗಳಾಗಿ ಇನ್ನೂ ಟೈಮ್ ಸ್ಪೆಂಡ್ ಮಾಡಿದರೆ ಬೇರೆ ಒಪಿನಿಯನ್ ಇರ್ತಾ ಇತ್ತೇನೋ. ಜಂಟಿಗಳಾಗಿದ್ದಾಗಿಂದ she was actually a very nice friend, but ಅದು ಜಂಟಿಯಿಂದ ಆಮೇಲೆ ನಮಗಿರೋ ಸಿಚುವೇಶನ್ಸಿಂದ ಸ್ವಲ್ಪ ಇರಿಟೇಷನ್ ಆಗಿ ಸ್ವಲ್ಪ ದೂರ ಆದ್ವಿ ಅಷ್ಟೆ.
Ashwini Gowda.
Ashwini Gowda mentally very very strong.
ಹ್ಞೂ
ಅವರು ಫೇಸ್ ಮಾಡಿರೋ ಸಿಚುವೇಶನ್ಸ್ ಎಲ್ಲ ಇಡೀ ಮನೆಯವ್ರ ಅಗೇನ್ಸ್ಟ್ ಇದ್ರು, she stood strong and I feel she still strong.
ಹ್ಞೂ ಹ್ಞೂ
ಅವರ ಆಮೇಲೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಕೂಡ ಒಂದು ಯಾವುದೇ ಟಾಸ್ಕ್ ಬರಲಿ, ಫಿಸಿಕಲ್ ಟಾಸ್ಕಲ್ಲಿ ರಾಶಿಕಾ ಅನ್ನೋ ಸ್ಟ್ರಾಂಗ್ ಪರ್ಸನ್ಗೆ ಒಂದು ಟಫ್ ಕಾಂಪಿಟೇಷನ್ ಕೊಡಬಹುದು ಅಂತ ನನಗನ್ಸೋದು ಅಂದರೆ ಅಶ್ವಿನಿ ಅವರು.
ಹ್ಞೂ
She is very strong mentally and physically.
Rakshita.
Rakshita innocent, very emotional.
ಹ್ಞೂ Amit.
ಅಮಿತ್ ನಾನು ಶಾರ್ಟ್ ಟೈಮಲ್ಲಿ ನೋಡಿದ್ದು ತುಂಬ ಒಳ್ಳೆ ಮಾತುಗಾರ, ಬಟ್ ಎಲ್ಲೋ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. So I don't know too much about him.
Raghu?
Raghu is mutant bro.
<laughs>
ಅವ್ರು ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಅಂತಲೇ ಅನ್ಸಲ್ಲ.
ಓಕೆ.
Because ನಾವೆಲ್ಲ ಆವ್ರೇಜ್ ಇರೋರು ಅವ್ರ ಮುಂದೆ ನಿಂತಾಗ he's just so big and so well built.
hmm hmm
ಆಮೇಲೆ ಅವರು he's done a lot of things. ಅವ್ರು ಹೇಳ್ಕೊಂಡಿರಂಗೆ ಕುಕ್ಕಿಂಗ್ ಆಗಲಿ, ಬಾಡಿ ಬಿಲ್ಡಿಂಗ್ ಆಗಲಿ, ಎಲ್ಲದರಲ್ಲೂ ಏನೋ ಒಂದು ಅಚೀವ್ ಮಾಡಿದಾರಂತವ್ರು.
ಹ್ಮ್
ಸೊ ಅದೇ mutant bro, not human like us.
Risha? Risha?
Risha ಬಂದಾಗ ಏನೋ ಅನ್ಕೊಂಡಿದ್ದೆ ಬ್ರೋ, ಬಟ್ ಹೆಂಗೆ ಹೇಳೋದು ಅವಳ ಬಗ್ಗೆ, ಎಲ್ಲೋ ಒಂದು ಕಡೆ I felt she was confused ಅಂತ ಅನ್ಸುತ್ತೆ ನನಗೆ.
Hmm hmm Suraj?
Suraj healthy competition,
Abhishek?
calm and composed. <laughs>
<laughs> Yes, nice. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ ಬಿಗ್ ಬಾಸ್ ಜರ್ನಿಯ ಕುರಿತು. ಸೊ ಒಂದಷ್ಟು ಮುಂದೆ ಏನೇನೆಲ್ಲ ಅಂದ್ಕೊಂಡಿದ್ರೆ ಎಲ್ಲವೂ ಕೂಡ ಆಗಲಿ, ಆರಾಮಾಗಲಿ, ಇನ್ನೂ ಸ್ವಲ್ಪ ಫಿಸಿಕ್ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತು ನಿಮ್ಮ ಜರ್ನಿ ಬಗ್ಗೆ ಮಾತಾಡೋದಕ್ಕೆ thank you so much.
Yes sir, thank you so much Yashwant, nice to meet you again.
ಸಿಗ್ತಾ ಇರೋಣ ಮತ್ತೆ ಮತ್ತೆ.
Sure sir, thank you.
Yes, thank you. Yes sir, ನೋಡ್ರಲ್ಲ, ಇದು ಅಭಿಯವರ ಒಂದು ಬಿಗ್ ಬಾಸ್ ಜರ್ನಿ. ಸೊ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ Filmibeat Kannada.